ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಆದೇಶ ಮಾಡಿರುವ ಬ್ಲಾಕ್ ಕರ್ತವ್ಯದಿಂದ ಕೈಬಿಡುವಂತೆ ಇಂದು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ, ದೈಹಿಕ ಶಿಕ್ಷಕ ಸಿದ್ದಲಿಂಗ ಚೌಧರಿ ಅವರು ಮಾತನಾಡಿ, ಬೋಧಕ ಶಿಕ್ಷಕರಾದ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಬೋಧಕೇತರ ಶಿಕ್ಷಕರೆಂದು ಪರಿಗಣಿಸಿರುವುದು ಈ ರಾಜ್ಯದ ದೈಹಿಕ ಶಿಕ್ಷಣ ಶಿಕ್ಷಕರಲ್ಲಿ ಮಾನಸಿಕ ನೋವನ್ನುಂಟು ಮಾಡಿದೆ. ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಉತ್ತಮವಾದಂತಹ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸಿಕೊಂಡು ಸದೃಢರಾಗಿರಲು ಹಾಗೂ ಮಕ್ಕಳಲ್ಲಿ ದೇಶಭಕ್ತಿ, ರಾಷ್ಟ್ರಪ್ರೇಮ, ಶಿಸ್ತು, ಸಮಯ ಪಾಲನೆ, ನೈತಿಕ ಮೌಲ್ಯಗಳನ್ನು ರೂಢಿಸಿಕೊಳ್ಳಲು ದೈಹಿಕ ಶಿಕ್ಷಣ ಬೋಧನೆ ಅತಿ ಅವಶ್ಯಕವಾಗಿದೆ ಅಂತ ಭಾವಿಸಿ, ದೈಹಿಕ ಶಿಕ್ಷಣದ ಅಭಿವೃದ್ಧಿಗಾಗಿ ಪ್ರೊಫೆಸರ್ ಎಲ್ಆರ್ ವೈದ್ಯನಾಥ್ರವರ ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಿ, ಸದರಿ ಸಮಿತಿಯ ವರದಿಯ ಶಿಫಾರಸುಗಳನ್ನು ಸರ್ಕಾರವು ಸಂಪೂರ್ಣವಾಗಿ ಒಪ್ಪಿಕೊಂಡು ಕ್ಯಾಬಿನೆಟ್ ಅನುಮೋದನೆ ಪಡೆದು ಸರ್ಕಾರ ಆದೇಶವಾಗಿರುತ್ತದೆ. ಸದರಿ ಆದೇಶದಂತೆ 6ರಿಂದ 10ನೇ ತರಗತಿವರೆಗೆ ಸರ್ಕಾರವು ಪಠ್ಯಪುಸ್ತಕವನ್ನು ಮುದ್ರಿಸಿ ಸರಬರಾಜು ಮಾಡಿದ್ದು, ಇಲಾಖೆಯ ನಿಯಮಾನುಸಾರವಾಗಿ ಪ್ರತಿದಿನ ಇತರೆ ವಿಷಯಗಳಂತೆ ದೈಹಿಕ ಶಿಕ್ಷಣ ಶಿಕ್ಷಕರು ಕೂಡ ದೈಹಿಕ ಶಿಕ್ಷಣದ ಪಠ್ಯಪುಸ್ತಕವನ್ನು ಶಾಲೆಗಳಲ್ಲಿ ತಾತ್ವಿಕ ಮತ್ತು ಪ್ರಾಯೋಗಿಕವಾಗಿ ಬೋಧನೆ ಮಾಡಿ, ಕಾಲಕಾಲಕ್ಕೆ ಪರೀಕ್ಷೆ ಮತ್ತು ಮೌಲ್ಯಮಾಪನಗಳನ್ನು ಮಾಡಿ ಅಂಕಗಳನ್ನು ಕ್ರೋಢೀಕರಿಸಿ, 6ರಿಂದ 9ನೇ ತರಗತಿವರೆಗೆ ಆ ಇತರೆ ಆರು ವಿಷಯಗಳ ಜೊತೆಗೆ ಏಳನೇ ವಿಷಯ ದೈಹಿಕ ಶಿಕ್ಷಣ ಉತ್ತೀರ್ಣವು ಕಡ್ಡಾಯವಾಗಿರುತ್ತದೆ ಅಂತ ಹೇಳ್ತಾರೆ. ದೈಹಿಕ ಶಿಕ್ಷಣ ಶಿಕ್ಷಕರು ಬೋಧಕ ಶಿಕ್ಷಕರಾಗಿ ಸುಮಾರು 18 ವರ್ಷಗಳಾದರೂ ಕೂಡ ನಮ್ಮನ್ನ ಬೋಧಕೇತರ ಶಿಕ್ಷಕರಂತ ಪರಿಗಣಿಸ್ತಾ ಇರುವುದು ನೋವಿನ ಸಂಗತಿಯಾಗಿದೆ. ಕಚೇರಿಯ ಪತ್ರದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಬೋಧಕೇತರ ಶಿಕ್ಷಕರಂತ ಪರಿಗಣಿಸಿ ಮತಗಟ್ಟೆ ಅಧಿಕಾರಿಗಳ ಕರ್ತವ್ಯಕ್ಕೆ ನೇಮಕ ಮಾಡುವಂತೆ ಪರಿಗಣಿಸಲು ಸೂಚಿಸಲಾಗಿದೆ. ಆದರೆ ಪ್ರಸ್ತುತ ದೈಹಿಕ ಶಿಕ್ಷಣ ಶಿಕ್ಷಕರು ಸಹ ಶಿಕ್ಷಕರು ಪದನಾಮದಿಂದ ಬೋಧಕ ಶಿಕ್ಷಕರಾಗಿದ್ದು ಮಕ್ಕಳಿಗೆ ಪಠ್ಯ ಬೋಧನೆಯಲ್ಲಿ ತೊಡಗಿರ್ತಾರೆ. ಅದಲ್ಲದೆ ದೈಹಿಕ ಶಿಕ್ಷಣ ಶಿಕ್ಷಕರು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರ್ತಾರೆ. ಅದರಿಂದಾಗಿ ತಕ್ಷಣದಲ್ಲಿ ಆದೇಶವನ್ನು ಹಿಂಪಡೆದು ಸಹ ಶಿಕ್ಷಕರಿಗಿರುವಂತಹ ನ್ಯಾಯವನ್ನ ನಮಗೂ ಕೂಡ ನೀಡಬೇಕು ಅಂತ ವಿನಂತಿಸಿದರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಣ ವಿಷಯ ಪರಿವೀಕ್ಷಕ ರಮೇಶ್ ಬಿರಾದಾರ್, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಎಂ ಕೆಂಬಾವಿ, ಪ್ರಾಥಮಿಕ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಕೆ ಬಿರಾದಾರ್, ದೈಹಿಕ ಶಿಕ್ಷಕರಾದ ಬಿಎಸ್ ಅರಳಗುಂಡಗಿ ಮತ್ತು ಮಲ್ಲಮ್ಮ ಬಿರಾದಾರ್, ಆರ್ಆರ್ ನಿಂಬಾಳ್ಕರ್, ಶಿವಶರಣ ಪೂಜಾರಿ, ರಮೇಶ್ ಗಾಯಕ್ವಾಡ್, ಎಂಎಂ ಆಳಂದ್, ಅಶೋಕ್ ಮಾಡ್ಗಿ, ಸಂಗು ಮಲ್ಲೇದ್ ಮತ್ತು ಸುಭಾಷ್ ಪಾಟೀಲ್, ಮಾಳು ಹೊಸೂರು ಮತ್ತು ವಿಎನ್ ಮದರಕಿ, ಸಿಬಿ ಚೌರ್, ಶಿವಾನಂದ ದೇಸಾಯಿ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಮನವಿಯನ್ನ ಪರಿಶೀಲಿಸಿ ಮಾನ್ಯ ದಂಡಾಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿ ಮಾತನಾಡಿದ್ರಲ್ಲದೆ ದೈಹಿಕ ಶಿಕ್ಷಣ ಶಿಕ್ಷಕರ ಕಾರ್ಯಭಾರದ ಕುರಿತು ಚರ್ಚಿಸಿದರು. ವರದಿ ಶಂಕರ್.
ಜಿಲ್ಲೆಯಲ್ಲಿ.
ಬೋಧಕ ಸಿಬ್ಬಂದಿ ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಐತೆ, ಆದರೆ ಬೋಧಕೇತರ ಸಿಬ್ಬಂದಿ ಅಂತ ಹೇಳಿ ಪರಿಗಣನೆ ಮಾಡಿ ಶಿಕ್ಷಕರನ್ನ ಯಾವುದೇ ಕಾರ್ಯಕ್ಕೆ ಬಳಸಬಾರ್ದು ಅನ್ನುವಂಥ ನಿಟ್ಟಿನೊಳಗೆ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಆದೇಶದನ್ವಯ ಎಲ್ಲ ಶಿಕ್ಷಕರನ್ನ ಬಿಟ್ಟು ದೈಹಿಕ ಶಿಕ್ಷಕರನ್ನ ಮತ್ತೆ ಚಿತ್ರಕಲೆ ಶಿಕ್ಷಕರನ್ನ ಮತ್ತೆ ಪಂಚಾಯಿತಿ ಸಿಬ್ಬಂದಿಯನ್ನ ನಿಯೋಜನೆ ಮಾಡ್ಬೇಕಂತೇಳಿ ಸರ್ಕಾರದಿಂದ ಆದೇಶ ಆಗಿದೆ. ಅದಕ್ಕೆ ಆ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಎಲ್ಲಿ ಇರದೇ ಇರತಕ್ಕಂಥ ಒಂದು ಶಾಸನವನ್ನ ನಮ್ಮ ಜಿಲ್ಲೆಯಲ್ಲಿ ಮಾನ್ಯ ಚುನಾವಣಾ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಗಳಿಂದ ಅದನ್ನು ಆಗಿದೆ. ದಯಮಾಡಿ ನಾನು ತಾಲೂಕು ದಂಡಾಧಿಕಾರಿಗಳ ಪರವಾಗಿ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಚುನಾವಣೆ ಅಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಾವು ನಿಜವಾಗ್ಲೂ ಬೋಧಕ ಸಿಬ್ಬಂದಿ, ನಮಗೂ ಪಠ್ಯ ಪುಸ್ತಕಗಳಿವೆ, ನಮಗೂ ಸಾಕಷ್ಟು ಕಾರ್ಯ ಚಟುವಟಿಕೆಗಳಿವೆ. ಶಾಲೆಯ ಎಲ್ಲ ದೈನಂದಿನ ಕೆಲಸಗಳನ್ನ ನಾವು ನೋಡ್ಕೊಂಡು ಹೋಗ್ತಿದ್ದೀವಿ. ಎಲ್ಲರೂ ವೈದ್ಯನಾಥನ ನೇತೃತ್ವದ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯ ಶಿಫಾರಸುಗಳನ್ನ ಯಥಾವತ್ತಾಗಿ ಮುದ್ರಿಸಿಕೊಂಡು ಪಠ್ಯಪುಸ್ತಕವನ್ನ ರಚನೆ ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ಸಹಶಿಕ್ಷಕರಂತೆ ನಮ್ಮನ್ನ ಪರಿಗಣನೆ ಮಾಡಿದೆ ಸರ್ಕಾರ ಸಹಿತ. ಹಾಗಾಗಿ ಎಲ್ಲಿ ತಪ್ಪು ಮಿಸ್ಟೇಕ್ ಆಗಿ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಮ್ಮನ್ನ ಬೋಧಕ ಸಿಬ್ಬಂದಿ ಅಂತ ಹೇಳಿ ಹೇಳಿದೆ. ದೈಹಿಕ ಶಿಕ್ಷಣ ಶಿಕ್ಷಕರು ಅಂತ ಅಥವಾ ಸಹಶಿಕ್ಷಕರು ದೈಹಿಕ ಶಿಕ್ಷಣ ವಿಭಾಗ ಅಂತದ. ಆದ್ರೆ ನೀವು ಬೋಧಕೇತರ ಅನ್ನುವಂಥದ್ದು ತಪ್ಪಾದೀತು ಅನ್ನುವಂಥ ನಿಟ್ಟೊಳಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಾಲೂಕು ದಂಡಾಧಿಕಾರಿಗಳ ಮೂಲಕ ಈ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ. ದಯಮಾಡಿ ತಾವು ತಾಲೂಕು ದಂಡಾಧಿಕಾರಿಗಳಂತ ತಾವು ಅತ್ಯಂತ ಕ್ರಿಯಾಶೀಲರು, ನಮ್ಮ ಮನವಿಯನ್ನ ಪುರಸ್ಕರಿಸಿ ಸರ್ಕಾರಕ್ಕೆ ನಮ್ಮ ಮನವಿಯನ್ನ ಕಳಿಸ್ತೀರಿ ಅನ್ನುವಂಥ ಶುಭ ಭರವಸೆಯೊಂದಿಗೆ ತಮಗೆ ಈ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ ಸರ್. ಧನ್ಯವಾದ. ಅನ್ನುವಂಥ ನಿಟ್ಟಿನೊಳಗೆ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಆದೇಶದನ್ವಯ ಎಲ್ಲ ಶಿಕ್ಷಕರನ್ನ ಬಿಟ್ಟು ದೈಹಿಕ ಶಿಕ್ಷಕರನ್ನ ಮತ್ತೆ ಚಿತ್ರಕಲೆ ಶಿಕ್ಷಕರನ್ನ ಮತ್ತೆ ಪಂಚಾಯಿತಿ ಸಿಬ್ಬಂದಿಯನ್ನ ನಿಯೋಜನೆ ಮಾಡ್ಬೇಕಂತೇಳಿ ಸರ್ಕಾರದಿಂದ ಆದೇಶ ಆಗಿದೆ. ಅದಕ್ಕೆ ಆ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಎಲ್ಲಿ ಇರದೇ ಇರತಕ್ಕಂಥ ಒಂದು ಶಾಸನವನ್ನ ನಮ್ಮ ಜಿಲ್ಲೆಯಲ್ಲಿ ಮಾನ್ಯ ಚುನಾವಣಾ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಗಳಿಂದ ಅದನ್ನು ಆಗಿದೆ. ದಯಮಾಡಿ ನಾನು ತಾಲೂಕು ದಂಡಾಧಿಕಾರಿಗಳ ಪರವಾಗಿ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಚುನಾವಣೆ ಅಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಾವು ನಿಜವಾಗ್ಲೂ ಬೋಧಕ ಸಿಬ್ಬಂದಿ, ನಮಗೂ ಪಠ್ಯ ಪುಸ್ತಕಗಳಿವೆ, ನನಗೂ ಸಾಕಷ್ಟು ಕಾರ್ಯ ಚಟುವಟಿಕೆಗಳಿವೆ. ಶಾಲೆಯ ಎಲ್ಲ ದೈನಂದಿನ ಕೆಲಸಗಳನ್ನ ನಾವು ನೋಡ್ಕೊಂಡು ಹೋಗ್ತಿದ್ದೀವಿ. ಎಲ್ಲರೂ ವೈದ್ಯನಾಥನ ನೇತೃತ್ವದ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯ ಶಿಫಾರಸುಗಳನ್ನ ಯಥಾವತ್ತಾಗಿ ಮುದ್ರಿಸಿಕೊಂಡು ಪಠ್ಯಪುಸ್ತಕವನ್ನ ರಚನೆ ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ಸಹಶಿಕ್ಷಕರಂತೆ ನಮ್ಮನ್ನ ಪರಿಗಣನೆ ಮಾಡಿದೆ ಸರ್ಕಾರ ಸಹಿತ. ಹಾಗಾಗಿ ಎಲ್ಲಿ ತಪ್ಪು ಮಿಸ್ಟೇಕ್ ಆಗಿ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಮ್ಮನ್ನ ಬೋಧಕ ಸಿಬ್ಬಂದಿ ಅಂತ ಹೇಳಿ ಹೇಳಿದೆ. ದೈಹಿಕ ಶಿಕ್ಷಣ ಶಿಕ್ಷಕರು ಅಂತ ಅಥವಾ ಸಹಶಿಕ್ಷಕರು ದೈಹಿಕ ಶಿಕ್ಷಣ ವಿಭಾಗ ಅಂತದ. ಆದ್ರೆ ನೀವು ಬೋಧಕೇತರ ಅನ್ನುವಂಥದ್ದು ತಪ್ಪಾದೀತು ಅನ್ನುವಂಥ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಾಲೂಕು ದಂಡಾಧಿಕಾರಿಗಳ ಮೂಲಕ ಈ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ. ದಯಮಾಡಿ ತಾವು ತಾಲೂಕು ದಂಡಾಧಿಕಾರಿಗಳಂತ ತಾವು ಅತ್ಯಂತ ಕ್ರಿಯಾಶೀಲರು, ನಮ್ಮ ಮನವಿಯನ್ನು ಪುರಸ್ಕರಿಸಿ ಸರ್ಕಾರ.